ರಾಯರೇ, ಇವಾಗೆಲ್ಲ ಕೇಳಿಸ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ ನಾನು. ಆ ಹೆಣ್ಮಗಳು ಕುಟುಂಬ ಸರಿ ಮಾಡಬೇಕು. ನನ್ನ ಹೆಂಡ್ತಿ, ನನ್ನ ಮಗು, ನನ್ನ ಕುಟುಂಬ ಅಂತ ಹೇಳಿ ಆ ಯಪ್ಪನಿಗೆ ಒಳ್ಳೆ ದಾರಿಗೆ ತಂದು ಅವ್ರನ್ನ ಸರಿ ಮಾಡಪ್ಪ. ಸಾಕು, ಇಷ್ಟು ದಿನ ಆ ಹುಡುಗಿ ನೋವು ತಿಂದಿತ್ತು. ಇನ್ನು ಮುಂದೆ ಎಲ್ಲ ಒಳ್ಳೇದಾಗಬೇಕಪ್ಪ. ತುಂಬ ಜನಕ್ಕೆ ನೀವು ಸಂಸಾರದ ವಿಷಯದಲ್ಲಿ ಕೇಳಿದ್ರೆ ಎಲ್ಲರಿಗೂ ಪ್ರಸಾದ ಕೊಟ್ಟು ಆ ಸಂಸಾರನ ಕೂಡ ಸರಿ ಮಾಡಿದ್ದೀರಾ. ಇವತ್ತು ಈ ಹೆಣ್ಮಗಳಿಗೆ ಸಂಸಾರನ ಸರಿ ಮಾಡಪ್ಪ. ಆ ಹುಡುಗಿ ಹಣ, ಆಸ್ತಿ, ಐಶ್ವರ್ಯ ಏನು ಕೇಳ್ತಾ ಇಲ್ಲ, ಗಂಡನ್ನ ಕೇಳ್ತಿದ್ದಾಳೆ, ತನ್ನ ಸಂಸಾರನ ಉಳಿಸ್ಕೊಳಕ್ಕೋಸ್ಕರ ಕೇಳ್ತಿದ್ದಾಳೆ. ಆಶೀರ್ವಾದ ಮಾಡ್ಬಿಡಪ್ಪ. ಇದನ್ನ ಯಾವುದೇ ಕಾರಣಕ್ಕೂ ಬಿಡಬೇಡಿ ರಾಯರೇ. ಆ ಕುಟುಂಬ ಚೆನ್ನಾಗಾಗಬೇಕು, ಒಂದಾಗಬೇಕು, ಚೆನ್ನಾಗಿರ್ಬೇಕು ಅಷ್ಟೇ. ನಾನು ಕೂಡ ಪ್ರಾರ್ಥನೆ ಮಾಡ್ತಿದ್ದೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ತುಂಬ ಅಳ್ತಿದ್ದಾರೆ. ಗುರುವಾರ ಇವತ್ತು ಅಳಿಸ್ಬಾರ್ದು ಹೆಣ್ಮಕ್ಳನ್ನ, ಅಲ್ವಾ ತಂದೆ? ಹಾಂ, ಕೊಡಪ್ಪ, ಯೋಚನೆ ಮಾಡಬೇಡ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನಾನಿದ್ದೀನಿ ಮಗಳೇ, ಎದ್ರುಕೋಬೇಡ ಅಂತೇಳಿ ಪಟ್ ಅಂತ ಯಾವ ಭಾಗದಿಂದ ನಾನು ಕೊಡಪ್ಪ. ಹಣ ಆಸ್ತಿ ಕೇಳ್ತಿಲ್ಲ, ಸಂಸಾರನ ಕೇಳ್ತಿದ್ದಾರೆ. ಇಷ್ಟೊಂದು ಯೋಚನೆ ಮಾಡ್ಬೇಕಾ ಭಗವಂತ ನೀವು ಸಂಸಾರ ಸರಿ ಮಾಡಕ್ಕೆ? ಹಾ, ಕೊಡಪ್ಪ, ಏನ್ ಯೋಚನೆ ಮಾಡ್ಬೇಡ, ಕೊಡಪ್ಪ, ಕೊಡು ತಂದೆ. ಕಣ್ಣೀರು ಒರ್ಸ್ಬೇಕು ನೀವು, ಒರೆಸ್ತೀರಲ್ಲ?
ಸಮಾಧಾನ ಮಾಡಿ.
ಸಮಾಧಾನ ಮಾಡ್ಕೊಳ್ಳಿ, ಅಳಬೇಡಿ, ಆಯ್ತಾ? ನೋಡಿ, ನಿಮಗೆ ಅಂತ ಕೊಟ್ಟಿದ್ದಾರೆ.
ಹ್ಞೂ ಅಕ್ಕ. ಅಕ್ಕ ಅಕ್ಕ thank you so much ಅಕ್ಕ.
ಅಳಬೇಡಿ, ಅಳಬೇಡಿ, ಆಯ್ತಾ? ರಾಯರಿದ್ದಾರೆ ನೋಡಿ, ಒಂದ್ಸಲ ಅವ್ರ ದೃಷ್ಟಿ ನೋಡಿ.
Thank you ರಾಯರೇ.
ನೋಡಿ, ನಿಮಗೆ ಕೊಟ್ಟಿದ್ದಾರೆ, ತುಳಸಿಯಿಂದ ಆಶೀರ್ವಾದ ಮಾಡಿದ್ದಾರೆ. ಅಳಕ್ ಹೋಗ್ಬೇಡಿ, ನಗ್ನಗ್ತಾ ಖುಷಿಯಾಗಿರಿ. ನೀವೆಷ್ಟು ಅಳ್ತೀರಾ ಅಷ್ಟು ನಿಮಗೆ ರಾಯರು ಹತ್ರ ಬರಲ್ಲ. ನೀವೆಷ್ಟು ಖುಷಿಯಾಗಿ ರಾಯರೇ ಅಂತೀರಾ ಅವ್ರ ಹತ್ರ ಬರ್ತಾರೆ, ಆಯ್ತಾ?
ಆಯ್ತು ಆಯ್ತಕ್ಕ.
ಅಳಬಾರ್ದು ಅಂತಾನೆ ರಾಯರು ಇಷ್ಟೊತ್ತು ನಿಮಗೆ ವೆಯ್ಟ್ ಮಾಡಿಸಿದ್ದು. ಹ್ಮ್ ಹಾ ಸರಿ.
ಸರಿ ಅಕ್ಕ.
ನೋಡಿ, ರಾಯರು ಕೂಡ ನಗ್ತಿದ್ದಾರೆ, ಒಂಚೂರು ಹಂಗೆ ನೋಡಿ, ಅಬ್ಸರ್ವ್ ಮಾಡಿ.
ಹ್ಞೂ ಅಕ್ಕ.
ಆ ಇನ್ನೊಂದು ಕಟ್ ನೋಡಿದ್ರಾ?
ಆಯ್ತಕ್ಕ. ನನ್ ನನ್ ಜೀವ ಇರೋವರೆಗೂ ನನ್ ನನ್ ಗಂಡ ನಾನು ನಾವಿಬ್ರು ಜೊತೆಯಲ್ಲಿ ರಾಯ ಸೇವೆ ಮಾಡ್ಬೇಕಕ್ಕ. ಅದೊಂದೇ ಆಸೆ ಅಕ್ಕ ನಂಗೆ.
ವಾ.
ಖಂಡಿತ. ಓ, ಇಲ್ಲಿ ಮತ್ತೆ ಕೊಟ್ರು.
ಓ.
ಖಂಡಿತ ಮಾಡೇ ಮಾಡ್ತೀರಾ ರಾಯರ ಸೇವೆನ. ತುಂಬಾ ಅದೃಷ್ಟ ಮಾಡಿದಿರ. ಓ, ಅಲ್ಲಿ ಓ
ಓ, ಬಿತ್ತು ಬಿತ್ತು.
ಅಯ್ಯೋ, ಇಲ್ಲಿ ಅಳಬೇಡಿ, ಎಷ್ಟು ಚೆನ್ನಾಗಿ ಕೊಟ್ರು ನೋಡಿ. ನೀವು ಎಷ್ಟು ಅದೃಷ್ಟ ಮಾಡಿದ್ದೀರಾ. ಹಾ,
ಹ್ಞೂ ಅಕ್ಕ, ನಾನು ಯಾವ್ದಕ್ಕೂ ಭಯ ಪಡಲ್ಲ ಅಕ್ಕ. ಹ್ಞೂ ಅಕ್ಕ.
ಫುಲ್ ನಗ್ತಿದಾರೆ ಅವರು, ನಗ್ಸ್ತಾ ಇದ್ದಾರೆ ನಿಮ್ಮನ್ನ ಅಳಬೇಡಿ ಅಂತ. ಇಲ್ಲಿ ಹೂವು ಕೊಟ್ರು, ಮೇಲಿಂದ ಪ್ರಸಾದ ಸಿಕ್ಕಿದೆ ನೋಡಿ ನಿಮ್ಗೆ.
ಆಯ್ತು,
ಹಾ,
ಅಳಲ್ಲ ರಾಯರೇ, ಧೈರ್ಯವಾಗಿರ್ತೀನಿ ರಾಯರೇ ನಾನು.
ಆಯ್ತು, ಹ್ಞೂ ಹುಷಾರು. ಹಾಂ, ಅಳಬೇಡಿ, ನಗ್ನಗ್ತಾ ಇವಾಗ ಕಣ್ಣೀರು ಮುಖ ತೊಳ್ಕೊಂಡು ಕಣ್ಣೀರು ಸಿಟ್ಕೊಂಡು ರಾಯರ ಹತ್ರ ಹೋಗಿ ತುಪ್ಪ ದೀಪ ಹಚ್ಚಿ ನಮಸ್ಕಾರ ಮಾಡ್ಕೊಳ್ಳಿ, ಆಯಿತಾ? ಹ್ಞೂ ಹಾಂ, ಓಕೆ ಅಮ್ಮ.
ಆಯ್ತಕ್ಕ,
ಹಾಂ ಹಾಂ ಆಯ್ತಮ್ಮ, ಓಕೆ, ಬಾಯ್ ಬಾಯ್.
thank you ಅಕ್ಕ. ಬಾಯ್ ಅಕ್ಕ.
ನೋಡಿದ್ರಾ?
ಲೇಟಾಗಿ ಮಾಡಿದ್ರು ಒಳ್ಳೆ ಆಶೀರ್ವಾದ ಮಾಡಿದ್ದಾರೆ.
ಹಾಂ.